ಈ ಸಭೆ ಈ ಸಂದರ್ಭದಲ್ಲಿ ಇಲ್ಲ ಅನ್ನುವಂಥದ್ದು ಚರ್ಚೆ ಆಗ್ತದೆ.
ಜಿಲ್ಲಾವಾರು ಸಂದರ್ಭದಲ್ಲಿ ನಡೀತಾ ಇರ್ತಕ್ಕಂಥದ್ದು ರಾಜಕೀಯ ಚರ್ಚೆಗಳು, ಇವತ್ತು ಆಗ್ತಾ ಇರ್ತಕ್ಕಂಥದ್ದು ಅಭಿವೃದ್ಧಿಯ ಚರ್ಚೆಗಳು. ಅಭಿವೃದ್ಧಿ ವಿಚಾರದಲ್ಲಿ ಡಿ ಸಿ ಎಂ ಅವ್ರನ್ನು ಕೂಡ ಕರೆದಿರ್ಬೋದು ಅಥವಾ ಅವ್ರು ಹೋಗದೆ ಇರ್ಬೋದು, ಆ ವಿಚಾರ ನಮಗಂತೂ ಗೊತ್ತಿಲ್ಲ.
ಕ್ಯಾಮ್ರಾ ಕೆಳಗೆ.
ಬಟ್ ಮುಖ್ಯಮಂತ್ರಿಗಳು ಅವರು ಎಲ್ಲರನ್ನು ಕಷ್ಟ ಸುಖ ಕೇಳಬೇಕು ಅಂತ ಹೇಳಿ ಶಾಸಕರನ್ನ ಉಸ್ತುವಾರಿ ಸಚಿವರನ್ನ ಸೇರ್ಕೊಂಡು ಕೇಳ್ತಾ ಇದ್ದಾರೆ. ಈ ವಿಚಾರ ನನ್ಗೆ ಡಿ ಸಿ ಎಂ ಅವ್ರನ್ನ ಕರಿಬೇಕು ಬಿಡ್ಬೇಕು ಅಂತಕ್ಕಂಥ ವಿಚಾರ ನನ್ಗೆ ಅಷ್ಟು ಸರಿಯಾದಂತ ಮಾಹಿತಿ ಇಲ್ಲ.
ಯಾಕಂದ್ರೆ ಸುರ್ಜೇವಾಲ ಬಂದು ಕಾಂಗ್ರೆಸ್ ಎಂ ಎಲ್ ಎ ಜೊತೆ ಎಲ್ಲ ಮಾತಾಡಿದ್ರು. ಮಾತಾಡಿದ್ರೆ ಸಿ ಎಂ ಆಕ್ಚುಲಿ ಮೀಟಿಂಗ್ ಕರೆದಿದ್ದಾರೆ. ಈಗ ಪಾರ್ಟಿ ಮತ್ತು ಸರ್ಕಾರ ಜೊತೆಯಾಗಿ ಅಲ್ಲ, ಜೊತೆಯಾಗಿ ಕೆಲಸ ಮಾಡ್ಬೇಕಾದ ಸಭೆ.
ಸಿ ಎಂ ಅವರು ಸಿ ಒಂದ್ ನಿಮಿಷ, ಪಾರ್ಟಿ ಮತ್ತೆ ಸರ್ಕಾರ ಜೊತೆಯಾಗಿ ಮಾಡ್ತಕ್ಕಂಥದ್ದು ಅಭಿವೃದ್ಧಿ ವಿಚಾರದಲ್ಲ, ಸಂಘಟನೆ ವಿಚಾರದಲ್ಲಿ. ಇದು ಅಭಿವೃದ್ಧಿ ವಿಚಾರ. ಅಭಿವೃದ್ಧಿ ವಿಚಾರದಲ್ಲಿ ಸಿ ಎಂ ಅವರು ಅವ್ರನ್ನ ಕರೆದು ಮಾತಾಡಿದ್ದಾರೆ.
ಸುರ್ಜೇವಾಲ ಬರೋ ತನಕ ಸಭೆ ಮಾಡೋ ಯೋಚನೆ ಮಾಡಿರ್ಲಿಲ್ಲ.
ಏನು ಡಿ ಸಿ ಎಂ ಅವ್ರನ್ನ
ಸುರ್ಜೇವಾಲ ಬರೋ ತನಕ ಸಭೆ ಬಗ್ಗೆ ಯೋಚನೆ ಮಾಡಿಲ್ಲ.
ಹೌದು, ಸುರ್ಜೇವಾಲಾ ಸುರ್ಜೇವಾಲಾ ಬಂದಿದ್ದು ಕಾರ್ಯಕರ್ತರ ನಾಮಿನೇಷನ್ ಬಗ್ಗೆ ತೀರ್ಮಾನ ಮಾಡ್ಲಿಕ್ಕೆ.
ಇನ್ನೊಂದ್ರ ಡೇಟ್ ಫಿಕ್ಸ್ ಮಾಡಿದ್ರು.
ನಮ್ಮನ್ನೆಲ್ಲ ಕರೆದಿದ್ದವರು, ನೀವು ನಾಮಿನೇಷನ್ ಕೊಟ್ಟಿದ್ದೀರಾ, ಪಕ್ಷದ ಸಂಘಟನೆ ಯಾವ ರೀತಿ ಆಗ್ತಾ ಇದೆ ಅದನ್ನ ತೀರ್ಮಾನ ಮಾಡ್ಲಿಕ್ಕೆ ಸುರ್ಜೇವಾಲಾ ಅವ್ರು ಬಂದಿರತಕ್ಕಂಥದ್ದು. ಅಭಿವೃದ್ಧಿ ವಿಚಾರ ಸುರ್ಜೇವಾಲಾ ಅವ್ರಿಗೂ ಅಭಿವೃದ್ಧಿಗೂ ಸಂಬಂಧ ಏನು?
ಅಲ್ಲಿ ಬರ್ತಾ ಇರ್ತಾರೆ ಎಲ್ಲ
ಯಾಕೆ ಕೇಳಿದ್ರು ಸರ್, ನಿಮ್ ಕ್ಷೇತ್ರದಲ್ಲಿ ಏನ್ ಕೆಲಸ ಆಗ್ಬೇಕು, ಎಷ್ಟು ಅನುದಾನ ಸಿಗ್ಬೇಕು, ಯಾವ
ಎಲ್ಲ ಎಂ ಎಲ್ ಎಗಳು
ಅದನ್ನ
ಆಡಳಿತ ಕೊಡ್ಬೇಕು
ಮಾತಾಡಿದ್ರು, ಸರ್.
ಯಾರು ಅದನ್ನ ಯಾರು ಕೇಳಿಲ್ಲ.
ಎಂ ಎಲ್ ಎಗಳು ಹೇಳಿದ್ರು
ನಮ್ಮನಂತೂ
ಕೇಳಿ ನಮ್ಮ ಎಂ ಎಲ್ ಎಗಳೇ
ಸರ್.
ನಮ್ಮನಂತೂ ಕೇಳಿ ಯಾರ್ಯಾರು ನಮ್ಗ ನಮ್ಮ ಕ್ಷೇತ್ರದಲ್ಲಿ ಅಭಿ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತಕ್ಕಂಥ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ, ಅವ್ರನ್ನ ಮಾತ್ರ ಕೇಳೋರ ಪ್ರಶ್ನೆನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥ ವಿಚಾರದಲ್ಲೆಲ್ಲ ಯಾರು ಕೂಡ ಮೂಗು ತೂರಿಸ್ತಕ್ಕಂಥ ಕೆಲಸ ಮಾಡಿಲ್ಲ.
ಹೇಳಿದ್ದಾರೆ ಸರ್.
ಈಗ ಈಗ ಏನು ಸರ್, ಡಿ ಕೆ ಶಿವಕುಮಾರ್ ಹೊರಗಿಟ್ಟು ಸಿ ಎಂ ಸಭೆ ಮಾಡ್ತಾರೆ, ಚರ್ಚೆ ಆಗ್ತದೆ ಸರ್.
ಅದನ್ನ ಅದ್ ಚರ್ಚೆ ನೀವು ಮಾಧ್ಯಮದವ್ರು ಮಾಡ್ತಾ ಇದ್ದೀರಾ.
ನಾವು ಜನ ಟೋಟಲ್ ಎಲ್ಲ ಎಲ್ಲ ಕ್ರೂಷಿಯಲ್
ಅದ್ ಯಾವ ಯಾರೇನು ಶಾಸಕರು ಹೇಳವ್ರ, ಯಾರು ಹೇಳವ್ರ? ನೀವು ಮಾಧ್ಯಮದವ್ರು ಹೇಳ್ತಾ ಇದ್ದೀರಾ ಅಷ್ಟೇ. ನೀವು ಮಾಧ್ಯಮದವ್ರಿಗೊಂದು ಆಹಾರ ಬೇಕು, ಅದಕ್ಕೆ ಈ ಆಹಾರನ ಉಪಯೋಗಿಸ್ಕೊಂಡಿದ್ದೀರಾ ಅಷ್ಟೇ.
ಇಲ್ಲ ಇಲ್ಲ ಸರ್, ಈಗ ಸಭಾ
ಈಗ ಅದೇನು ಆ ತರ ಚರ್ಚೆ ಏನಿಲ್ಲ. ಅವಶ್ಯಕತೆ ಬಿದ್ರೆ ಡಿ ಸಿ ಎಂ ಕೂಡ ಸೇರ್ಕೊಂಡು ಮಾಡ್ತಾರೆ, ಅದ್ರಲ್ಲೇನು ವಿಶೇಷತೆ ಏನಿಲ್ಲ. ಸಿ ಎಂ ಏಳನೇ ತಾರೀಕು ಕರೆದವ್ರೆ ನಮ್ಮನ್ನ, ಇಲ್ಲ
ನಿಮಗೂ ಒಂದನೇ ತಾರೀಕು ಸಭೆ ಕರೆದಿದ್ದಾರೆ ಸರ್. ಒಂದು ಒಂದು ಒಂದಕ್ಕೆ
ಏಳು ಏಳು
ಏಳಕ್ಕೆ
ಏಳಕ್ಕೆ.
ಏಳು ಏಳು.
ನಮ್ಮನ್ನ ಏಳು ಕರೆದಿದ್ದಾರೆ. ಅದರಲ್ಲಿ ಉಪಮುಖ್ಯಮಂತ್ರಿಗಳು ಕೂಡ ಇರ್ತಾರೆ, ಮತ್ತೆ ನಮ್ಮ ಉಸ್ತುವಾರಿ ಸಚಿವರು ಕೂಡ ಇರ್ತಾರೆ. ಯಾಕಂದ್ರೆ ಜಿಲ್ಲೆಯವರೆಲ್ಲ ಉಪಮುಖ್ಯಮಂತ್ರಿಗಳು ಅವರು ಕೂಡ ಇರ್ತಾರೆ. ಬಟ್ ಇದನ್ನ ವಿಶೇಷವಾಗಂತ ಅರ್ಥ ಕಲ್ಪಿಸ್ತಕ್ಕಂಥದ್ದು ಒಳ್ಳೇದಲ್ಲ ಅಂತ ನನ್ನ ಅಭಿಪ್ರಾಯ.
Thank you sir.
ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸರ್, ನನಗೆ ಸಿಎಂ ಆಗುವಂತ ಅವಕಾಶ ಕೈ ತಪ್ಪಿತು ಅನ್ನುವಂತ ತಮ್ಮ ನೋವನ್ನ ಹೊರ ಹಾಕಿದ್ದಾರೆ.
Sir, ಈಗ
ಮತ್ತೊಂದು ಕಡೆಗೆ ದಲಿತರ ಸಿಎಂ ಆಗ್ಬೇಕು ಅನ್ನುವಂತ ಇನ್ನು ಒಂದೇ ಸ್ಟೆಪ್ ಬಾಕಿ ಇದೆ ಅಂತಂದ ಹೇಳಿ ಜಗಳೂರು ಶಾಸಕರು ಹೇಳಿರುವಂತದ್ದು. ಆ ತರದ ಪರಿಸ್ಥಿತಿಗಳು ಖರ್ಗೆ ಅವರ ನೋವಿನ ಬಗ್ಗೆ ಏನ್ ಹೇಳ್ತೀರಿ?
ಯಾರ್ಯಾರು ಎಲ್ರು ನೋವು ಯಾರ್ಯಾರಿಗಿದೆ ಅವರೆಲ್ಲರೂ ಕೂಡ ಅವ್ರ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಇದು ಎಲ್ಲಕ್ಕೂ ಮುಲಾಮುಚ್ಚತಕ್ಕಂಥ ಕೆಲಸ ನಮ್ಮ ಹೈಕಮಾಂಡ್ ಮಾಡ್ತದೆ. ಹೈಕಮಾಂಡ್ ಆ ಕೆಲಸ ಮಾಡ್ತದೆ.
ಪಾಪ ಹೈಕಮಾಂಡ್ ಅವರೇ ಹೇಳ್ಬಿಟ್ಟವ್ರಲ್ಲ ಸರ್, ನಾವು ಹೈಕಮಾಂಡ್ ಅಧ್ಯಕ್ಷರಿಗೆ ಆಗಿರೋದು, ಖರ್ಗೆ ಅವ್ರಿಗೆ ಆಗಿದ್ದು, ನನ್
ಹೈಕಮಾಂಡ್ ಬಾಕಿ
ಈ ಹೈ ಹೈ ಹೈಕಮಾಂಡ್ ಅಧ್ಯಕ್ಷರಿಗಾದಾಗ ಈಗ ಯಾವ್ದಾದ್ರು ಒಂದು ತೀರ್ಪು ಕೊಡ್ಬೇಕು ಅಂದಾಗ ಆ ತೀರ್ಪನ್ನ ನ್ಯಾಯಾಧೀಶ ಅಲ್ಲೇ ಇದ್ದಾಗ ನ್ಯಾಯಾಧೀಶ ಆಚೆ ಕಡೆ ಹೋಗಿ ತೀರ್ಪು ಬೇರೆಯವ್ರು ಕೊಡಲ್ವಾ?
ಸಿಎಂ ಸ್ಥಾನ ತಪ್ಪಿಸ್ಬಿಟ್ರು.
ಹಂಗೆ ಇಲ್ಲೂ ಕೂಡ ಬೇರೆ ಹೈಕಮಾಂಡ್ ಈ ಹೈಕಮಾಂಡ್ ಬಗ್ಗೆ ಗಮನ ಹರಿಸ್ತದೆ ಅಂತ ನನ್ನ ಅಭಿಪ್ರಾಯ.
ತೀರ್ಪು ಬರುವ ಸನ್ನಿವೇಶ ಇದೆಯಾ ಸರ್?
ಅದು ಗೊತ್ತಿಲ್ಲ, ಅದನ್ನ ಹೈಕಮಾಂಡ್ ನ ಕೇಳ್ಬೇಕು ನೀವು. ತೀರ್ಪು ಯಾರು ಕೊಡ್ತಾರೆ ಅವ್ರನ್ನ ಕೇಳ್ಬೇಕು ನೀವು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.